ಅವರಿಗೆ ಭಾರತ್ ಮಾತಾ ಕಿ ಜೈ! Justice for Soujanya! Justice for Soujanya! Justice for Soujanya! Justice for Soujanya! Justice for Soujanya!
ಸನಾತನ ಹಿಂದೂ ಧರ್ಮಕ್ಕೆ Justice for Justice for Justice for Justice for Bharat Mata Ki.
ನಿನ್ನೆ ಪುನಃ ಹಿಡ್ಕೊಂಡು ಬಂದಿದ್ದಾರೆ. ಹೌದೌದು, ನಾವು ನಮ್ಮಲ್ಲೇ ಕಾರಲ್ಲಿ ಹೋಗ್ತೇವೆ. ಕತೆ ಒಳ್ಳೇದಾಯ್ತಲ್ಲ.
ಎಸ್ ವೀಕ್ಷಕರೇ, ಇದೀಗ ಬಂದಂಥ ಒಂದು ಅಪ್ಡೇಟ್ ಏನು ಅಂದರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಇವತ್ತೇ ಬೆಳಗ್ಗೆ ಬ್ರಹ್ಮಾವರದ, ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಪೊಲೀಸರು ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು. ವಿಷಯ ಏನು ಅಂದರೆ, 2 ದಿನಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕುಡ್ಲ ರಂಪೇಜ್ ಅವರ ಯೂಟ್ಯೂಬ್ ಚಾನಲಲ್ಲಿ BL Santosh, BJP ನಾಯಕರಾಗಿರುವಂತಹ BL Santosh ಅವರ ಬಗ್ಗೆ ಮಾತನಾಡಿದರು. ಆ ಒಂದು ಕಾರಣದಿಂದ ಅವರ ಮೇಲೆ ದೂರು ದಾಖಲಾಗಿತ್ತು. ದೂರು ದಾಖಲಾಗಿದ್ದ ನಂತರ ಬ್ರಹ್ಮಾವರದ ಪೊಲೀಸ್ನವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಹಾಜರಾಗಬೇಕು ಅಂತ ಸಮನ್ಸನ್ನು ಜಾರಿ ಮಾಡಿರ್ತಾರೆ ಅಥವಾ ಒಂದು ನೋಟಿಸನ್ನು ಕಳಿಸಿರ್ತಾರಂತೆ. ಸೊ ಆಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 15 ದಿನಗಳ ಕಾಲಾವಕಾಶವನ್ನು ಕೇಳಿರ್ತಾರಂತೆ. 15 ದಿನಗಳ ಒಳಗಡೆ ನಾನು ಬಂದು ಹಾಜರಾಗ್ತೀನಿ ಅಂತ. ಬಟ್ ಅದಕ್ಕೆ ಒಪ್ಪದಂಥ ಪೊಲೀಸ್ನವರು ನೀವು ಇವತ್ತೇ ಹಾಜರಾಗಬೇಕು ಅಂತ ಇವತ್ತು ಬೆಳಗ್ಗೆ ತಿಳಿಸಿರ್ತಾರಂತೆ. ಆ ಒಂದು ಕಾರಣದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು 10ರಿಂದ 11 ಗಂಟೆಗೆ ಬ್ರಹ್ಮಾವರದ ಸ್ಟೇಷನ್ಗೆ ಬರ್ತೀನಿ ಅಂತ ತಿಳಿಸಿರ್ತಾರಂತೆ. ಬಟ್ ಪೊಲೀಸ್ನವರು, ಬ್ರಹ್ಮಾವರದ ಪೊಲೀಸ್ನವರು, ಅದರ ಜೊತೆಗೆ ಬೆಳ್ತಂಗಡಿ ಪೊಲೀಸ್ನವರು ಒಟ್ಟು 15 ವಾಹನಗಳಲ್ಲಿ ಬಂದು ಇವತ್ತು Arrest Warrant ಇಲ್ಲದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಬಂಧನ ಮಾಡಿರುವಂಥದ್ದು. ತಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ವಿಜುವಲ್ಸ್ಗಳನ್ನು ಗಮನಿಸ್ತಿರ್ಬೋದು. ಒಟ್ಟು 40ರಿಂದ 50 ಜನರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆ ಏನಿದೆ ತಿಮರೋಡಿ, ಉಜಿರೆ ತಿಮ್ರೋಡಿಯಲ್ಲಿರುವಂಥ ಮನೆಗೆ ಎಲ್ಲರೂ ಕೂಡ ಬಂದಿರುವಂಥದ್ದು ವೀಕ್ಷಕರೇ. ಅದಾದ ನಂತರ ಅಡ್ವೊಕೇಟ್ಸ್ ಸಹ ಇದ್ದರು. ಆ ಒಂದು ಕಾರಣದಿಂದ ಇವರೆಲ್ಲರೂ ಕೂಡ ಈಗ ಪೊಲೀಸ್ನವರ ವಾಹನವನ್ನು ಹತ್ತದೇನೆ ಈಗ ತಮ್ಮ ಸ್ವಂತ ವಾಹನದಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹೋಗ್ತಾ ಇರುವಂಥದ್ದು ವೀಕ್ಷಕರೇ. ಗೊತ್ತಿಲ್ಲ, ಈ ರೀತಿ ದೂರು ಬಂದ ನಂತರ ಇಷ್ಟೊಂದು ಜನ ಪೊಲೀಸರು ಬಂದು ಅರೆಸ್ಟ್ ಮಾಡುವಂಥದ್ದು, Arrest Warrant ಇಲ್ಲದೇನೆ ಅಥವಾ ವಿಚಾರಣೆಗೆ ಈ ಒಂದು ಮಟ್ಟದಲ್ಲಿ ಕರ್ಕೊಂಡು ಹೋಗ್ತಾ ಇರುವಂಥದ್ದು ಇದೆ ಮೊದಲನೇ ಬಾರಿಗೆ ನೋಡಿರುವಂಥದ್ದು. ಇದರಿಂದ ಏನಾದರೂ ಒಂದು ಷಡ್ಯಂತ್ರ ಇರ್ಬೋದು ಅನ್ನುವಂಥದ್ದು ಒಂದು ಡೌಟ್ ನಮ್ಮೆಲ್ಲರಿಗೂ ಕೂಡ ಉಟ್ಕೊಳ್ತಾ ಇದೆ. ಈಗ ನಿಮಗೂ ಕೂಡ ಉಟ್ಕೊಳ್ತಾ ಇರ್ಬೋದು. ಯಾಕಂದರೆ SIT ತನಿಖೆಯನ್ನು ನಿಲ್ಲಿಸೋದಕ್ಕೆ ಬೇರೆ ಬೇರೆ ಹುನ್ನಾರಗಳು ಅಥವಾ ಬೇರೆ ಬೇರೆ ಷಡ್ಯಂತ್ರಗಳು ನಡೀತಾ ಇದೆ. ಉದಾಹರಣೆಗೆ ನಮ್ಮ ಮೇಲೆ ಹಲ್ಲೆ ಆಗಿದ್ದು, ಅದಾದ ನಂತರ ಕೆಲವೊಂದೊಂದು ಪೇಮೆಂಟ್ ಮಾಧ್ಯಮಗಳು ಯಾವೆಲ್ಲ ಇದೆ, ಸೊ ಅವರುಗಳ ಮುಖಾಂತರ ನಮ್ಮನ್ನು ಅಂದರೆ ಸೌಜನ್ಯ ಹೋರಾಟಗಾರರನ್ನು ಯಾರೀಗ ನ್ಯಾಯದ ಪರ ಓಡಾಡ್ತಾ ಇದ್ದಾರೆ ಅವರನ್ನು ಟ್ರಿಗರ್ ಮಾಡ್ತಾ ಇರುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಬೇರೆ ರೀತಿಯ ಷಡ್ಯಂತ್ರಗಳು ನಡೀತಾ ಇದೆ ವೀಕ್ಷಕರೇ. ಸೊ ಇದು ಕೂಡ ಅದೇ ರೀತಿಯಲ್ಲಿ ಏನಾದರೂ ಆಗಿರ್ಬೋದು ಅನ್ನುವಂಥದ್ದು ಗೊತ್ತಿಲ್ಲ, ನೋಡಬೇಕಾಗಿದೆ. ಈಗ ಬಂದಂಥ ಒಂದು ಮಾಹಿತಿ ಪ್ರಕಾರ 11 ಗಂಟೆಗೆ ಇವರೆಲ್ಲರೂ ಕೂಡ ಈಗ ಉಜಿರೆಯನ್ನು ಬಿಟ್ಟು ಈಗ ಬ್ರಹ್ಮಾವರದ ಕಡೆ ಹೋಗ್ತಾ ಇರುವಂಥದ್ದು. ಈಗ ನಾರಾವಿಯನ್ನು ಬಿಟ್ಟು ಕಾರ್ಕಳದ ಸಮೀಪ ಹೋಗ್ತಾ ಇದ್ದಾರೆ. ಈ ಒಂದು 1 ಗಂಟೆ ಅಥವಾ 1.5 ಗಂಟೆಯ ಒಳಗಡೆ ಅವರೆಲ್ಲರೂ ಕೂಡ ಬ್ರಹ್ಮಾವರದ ಪೊಲೀಸ್ ಠಾಣೆಯನ್ನು ತಲುಪ್ತಾರೆ ವೀಕ್ಷಕರೇ. ನೋಡಬೇಕಾಗಿದೆ ಈಗ ಏನೆಲ್ಲ ಆಗುತ್ತೆ ಅನ್ನುವಂಥದ್ದು. ಸೊ ಇದಿಷ್ಟು ಈಗ ಬಂದಂಥ ಒಂದು ಮಾಹಿತಿ. ಮತ್ತೆ ಈಗ ಬ್ರಹ್ಮಾವರದ ಪೊಲೀಸ್ ಠಾಣೆಯಿಂದ ನಮ್ಮ ಟೀಮ್ನವರು ಅಲ್ಲಿಂದ ಅಪ್ಡೇಟನ್ನು ಕೊಡ್ತಾರೆ. ಸೊ ಬಂದ ನಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀವಿ. ಎಸ್, ಧನ್ಯವಾದಗಳು.